ಖರ್ಗೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ, ವಿವಿಧ ಗ್ರಾಮಗಳಿಂದ ಆಗಮಿಸಿರುವ ಎಲ್ಲ ಗೌರವಾನ್ವಿತ ಯಜಮಾನರುಗಳೇ, ನಮ್ಮ ಸಮಾಜದ ಬಂಧುಗಳೇ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರೇ, ಈ ಕಾರ್ಯಕ್ರಮಕ್ಕೆ ಮುಖಂಡತ್ವವನ್ನು ಕೊಟ್ಟಿರ್ತಕ್ಕಂಥ ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿ ಅವರೇ, ಮಾಜಿ ಶಾಸಕರಾದಂಥ ಬಾಲರಾಜ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಬಂಧುಗಳೇ, ಸ್ವಾಮೀಜಿ ಮಾತಾಡಿದ್ದಾರೆ, ಆಮೇಲೆ ರಾಜು ಸಾಹೇಬರು ಮಾತಾಡಿದ್ದಾರೆ, ಪಾಪಣ್ಣ ಮಾತಾಡಿದ್ದಾರೆ. ನಾನು ಅದನ್ನ ರಿಪೀಟ್ ಮಾಡಲ್ಲ. ಇಲ್ಲಿಂದ ಈ ಚರ್ಚೆ ಹಳ್ಳಿಗಳಿಗೆ ಹೋಗುತ್ತೆ. ಅಲ್ಲಿ ನೀವು ಏನ್ ಮಾತಾಡ್ಬೇಕು, ಹೇಗೆ ಡಿಪೆಂಡ್ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದಷ್ಟು ಅಂಕಿ ಅಂಶಗಳನ್ನ ಕೊಡ್ತೀನಿ ನಾನು. ನಾಗಮೋಹನ್ ದಾಸ್ ವರದಿಯನ್ನ ಅಧ್ಯಯನ ಮಾಡಿ ಅದರ ಬ್ರೀಫ್ ನೋಟ್ ಅನ್ನ ನಾನು ತಗೊಂಬಂದಿದ್ದೀನಿ. ನಾನು ಕೃಷ್ಣಮೂರ್ತಿ ಅವ್ರಿಗೆ ಹೇಳಿದೆ, ಈ ಬ್ರೀಫ್ ನೋಟು ನಾಗಮೋಹನ್ ದಾಸ್ ವರದಿನಲ್ಲಿ ಒಂದು ಸಾವಿರದ ಏಳ್ನೂರ ಅರವತ್ತೈದು ಪುಟಗಳ ದೊಡ್ಡ ಪುಸ್ತಕ. ಅವರು ಸಾರ್ವಜನಿಕರಿಗೆ, ಶಾಸಕರುಗಳಿಗೆ, ಅಧಿಕಾರಿಗಳಿಗೆ ಅನುಕೂಲ ಆಗ್ಲಿ ಅಂತ ಕೊನೆಯ ಮೂರ್ನಾಲ್ಕು ಪೇಜ್ ಅಲ್ಲಿ ಬ್ರೀಫಿಂಗ್ ಕೊಟ್ಟಿದ್ದಾರೆ. ಕೃಷ್ಣಮೂರ್ತಿ ಅವರು ಈಗ ವಿಧಾನಸಭಾ ಅಧಿವೇಶನ ನಡೀತಾ ಇದೆ. ಹದಿನಾರನೇ ತಾರೀಕು ಈ ವರದಿ ತಿರಸ್ಕಾರ ಆಗುತ್ತೋ, ಪುರಸ್ಕಾರ ಆಗುತ್ತೋ ಅಥವಾ ಪರಿಷ್ಕರಣೆ ಆಗುತ್ತೋ, ಇದು ಮೂರು ಪದಗಳನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಹೇಳಿದ್ದಾರೆ. ಈ ವರದಿಯನ್ನ ಸ್ವೀಕರಿಸಬಹುದು, ತಿರಸ್ಕರಿಸಬಹುದು ಸರ್ಕಾರ, ಪುರಸ್ಕರಿಸಬಹುದು ಅಥವಾ ಪರಿಷ್ಕರಿಸಬಹುದು. ಇಷ್ಟು ನಾಲ್ಕು ಆಪ್ಷನ್ ಅನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ನಾವಿಲ್ಲಿ ಜಡ್ಜ್ಮೆಂಟ್ ಕೊಟ್ಬಿಡೋದು ಬೇಡ, ದಯಮಾಡಿ. ನಾವು ಸರ್ಕಾರಕ್ಕೆ ಬಿಡೋಣ. ಸರ್ಕಾರ ಇದನ್ನ, ನಾನು ವೈಯಕ್ತಿಕವಾಗಿ ಹೇಳೋದೇನು ಅಂತಂದ್ರೆ, ಇದನ್ನ ಸ್ವೀಕರಿಸಿದ್ದೀರಿ, ಮಂತ್ರಿಮಂಡಲದಲ್ಲಿ ಮಂಡನೆ ಆಗುತ್ತೆ ಹದಿನಾರನೇ ತಾರೀಕು. ಅದಕ್ಕಿಂತ ಮೊದಲು ಇವತ್ತು ಹದಿಮೂರು, ಹದಿನಾಲ್ಕು, ಹದಿನೈದು, ನಾಳೆ ನಾಳಿದ್ದು ಎರಡು ದಿನ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ನಾಗಮೋಹನ್ ದಾಸ್ ಅವರ ಸಮಿತಿಯಲ್ಲಿದ್ದಂತ ಅಧಿಕಾರಿಗಳನ್ನೆಲ್ಲ ಕೂರಿಸ್ಕೊಂಡು ಈ ಸ್ವೀಕರಿಸಿರುವಂತಹ ವರದಿಯನ್ನ ಅಧ್ಯಯನಕ್ಕೊಳಪಡಿಸಿ, ಎರಡು ದಿನದಲ್ಲಿ ಅಧ್ಯಯನಕ್ಕೊಳಪಡಿಸಿ ಇದನ್ನ ತಿರಸ್ಕರಿಸಬೇಡಿ, ಪರಿಷ್ಕರಿಸಿ ಅಂತ ನಾನು ನಿಮ್ಮ ಪರವಾಗಿ ಒತ್ತಾಯ ಮಾಡ್ತೀನಿ. ಯಾಕೆ ಪರಿಷ್ಕರಿಸಬೇಕು ಅಂತಂದ್ರೆ ನಿಮ್ಗೆ ಹೇಳ್ತೀನಿ ಬಂಧುಗಳೇ, ಈ ವರದಿಯಲ್ಲಿ ಮೂರು ಮಾನದಂಡಗಳನ್ನ ಇಟ್ಕೊಂಡು ಈ ವರದಿಯನ್ನ ಕೊಟ್ಟಿದ್ದಾರೆ. ಮೊದಲನೇದು, ಯಾವ ಯಾವ ಪ್ರವರ್ಗದಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಅದು ಮೊದಲನೇ ಬೇಸದು. ಎರಡನೇದು, ಪ್ರವರ್ಗದ ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕ ಆದ್ಯತೆ ಮೇಲೆ ಮೀಸಲಾತಿ ಹಂಚಿಕೆ, ಆ ತರ ಇವ್ರು ಮಾಡಿದ್ದಾರೆ. ಒಂದು ಕೋಟಿ ಏಳು ಲಕ್ಷದ ಒಂದು ತಪ್ಪು ಗ್ರಹಿಕೆ ಏನು ಅಂತಂದ್ರೆ ಮಾದಿಗರನ್ನ ತುಳಿದು ಒಲೆಯರ್ ಮೇಲಕ್ಕೆ ಬಂದ್ಬಿಟ್ಟಿದ್ದಾರೆ ಅಂತ. ನಾನು ಮಾದಿಗ ಬಂಧುಗಳ ಸಭೆನಲ್ಲೇ ಇದನ್ನ ಹೇಳಿದ್ದೀನಿ. ಈ ಕತೆ ಹೇಳೋದನ್ನ ನಿಲ್ಸಿ ನೀವು. ಮಂದಕೃಷ್ಣ ಮಾದಿಗಾಗೆ ಎಂಬತ್ತೇಳರಲ್ಲೇ ಹೇಳ್ಬಿಟ್ಟಿದ್ದೀನಿ ನಾನು. ಅವ್ರು ಒಪ್ಕೊಂಡ್ರು ಅದನ್ನ. ಇವ್ರಿಗೆ ಅವಕಾಶ ಸಿಕ್ತು, ಹೋದ್ರು. ಸೊ ಇದು ಒಂದು. ಇವ್ರಿಗೆ ಉದ್ಯೋಗ ಹೆಂಗ್ ಸಿಕ್ತು ಅಂದ್ರೆ ಶಿಕ್ಷಣ ಪಡ್ಕೊಂಡ್ರು, ಮೀಸಲಾತಿ ಬಂತು, ಉದ್ಯೋಗ ಸಿಕ್ತು. ಭೂಮಿ ಯಾಕೆ ಸಿಕ್ತು ಅಂತಂದ್ರೆ ಈ ಭಾಗದಲ್ಲಿದ್ದಂತ ರಾಜ ಮಹಾರಾಜರುಗಳು, ಆ ಕಡೆ ಬೆಳಗಾವಿ, ಬಾಂಬೆ ಕರ್ನಾಟಕದಲ್ಲಿದ್ದಂತ ರಾಜರುಗಳು, ಛತ್ರಪತಿ ಶಾಹು ಮಹಾರಾಜ್ ಇರ್ಬೋದು, ಶಿವಾಜಿ ಮಹಾರಾಜ್ ಇರ್ಬೋದು, ಭೂ ಹಂಚಿಕೆ ಮಾಡಿದ್ದಾರೆ. ಭೂಮಿ ಜೊತೆ ಸಂಬಂಧ ಇದ್ದಿದ್ದು ಯಾರಿಗೆ? ಇವ್ರಿಗೆ ತಗೊಂಡ್ರು. ಹಾಗಾಗಿ ಭೂಮಿ ಇವ್ರ ಹತ್ರ ಜಾಸ್ತಿ ಇದೆ, ಉದ್ಯೋಗ ಇವ್ರ ಹತ್ರ ಜಾಸ್ತಿ ಇದೆ, ಸಾಕ್ಷರತೆ ಇವ್ರ ಹತ್ರ ಜಾಸ್ತಿ ಇದೆ ಅಂದ್ರೆ ಇದನ್ನ ಸಹಜವಾಗಿ ತಕೊಂಡಿರುವಂತದ್ದು. ಹಾಗಾಗಿ ನಿಮ್ ಕಣ್ಣಿಗೆ ಜಾಸ್ತಿ ಕಾಣಿಸ್ತಾ ಇದೆ. ಇವತ್ತು ಡೆಕ್ಕನ್ ಹೆರಾಲ್ಡ್ ಅಲ್ಲಿ ಒಂದು ಬಹಳ ಸೆನ್ಸಿಟಿವ್ ಆರ್ಟಿಕಲ್ ಇದೆ, ಸೆಂಟರ್ ಪೇಜ್ ಅಲ್ಲಿ ನೀವು ಓದಿ, ಎಡಿಟೋರಿಯಲ್ ಇದೆ ಮೂರ್ತಿ. ಏನ್ ಹೇಳ್ತಾರೆ ಅಂದ್ರೆ, ಈ ವರದಿ ಆಧಾರದ ಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿದ್ದು ಇವತ್ತು ಜೀವಂತವಾಗಿದೆ ಅಂತ ಬರೆದಿದ್ದಾರೆ. ಈ ವರದಿನಲ್ಲಿ ಹೊಲೆಯರು ಮಾದಿಗರು ಇಬ್ಬರೂ ಅಸ್ಪೃಶ್ಯ ಅಸ್ಪೃಶ್ಯತೆಗೆ ಒಳಗಾಗಿದ್ದಾರೆ ಅನ್ನೋ ಮಾಹಿತಿ ಕೊಡ್ತಾರೆ. ಸೊ ಹಾಗಾಗಿ ಈ ಮಾದಿಗ ಸಂಬಂಧಿತ ಜಾತಿಗಳು ಎಲ್ಲೆಲ್ಲಿದ್ದಾರೆ ಅಂದ್ರೆ ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ಬಾಗಲಕೋಟೆ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ತುಮಕೂರ ಈ ಜಿಲ್ಲೆಗಳಲ್ಲಿ. ಈ ಜಿಲ್ಲೆನ ಆಳ್ವಿಕೆ ಮಾಡಿದವರು ಒಂದು ಬ್ರಿಟಿಷರು, ಇಲ್ಲ ಅಂದ್ರೆ ಹೈದರಾಬಾದ್ ನಿಜಾಮ. ಹೈದರಾಬಾದ್ ನಿಜಾಮ ಎಜುಕೇಶನಲ್ ಫೆಸಿಲಿಟೀಸ್ ಕೊಡ್ಲಿಲ್ಲ ಇವ್ರಿಗೆ. ಕೊಟ್ಟಿದ್ರೆ ಇವರು ಸಮಾನಾಂತರಕ್ಕೆ ಬಂದ್ಬಿಡ್ತಿದ್ರು ಏನು. ಸೊ ಈ ಎಲ್ಲಾ ಕಾರಣಗಳಿಗೋಸ್ಕರ, ಐತಿಹಾಸಿಕ ಕಾರಣಗಳಿಗೋಸ್ಕರ ಹೌದು, ನಾಗಮೋಹನ್ ದಾಸ್ ವರದಿನಲ್ಲಿ ಹೊಲೆಯರು ಮಾದಿಗರಿಗಿಂತ ಜಾಸ್ತಿ ತಗೊಂಡಿದ್ದಾರೆ. ನಿಮಗೆ ಗೊತ್ತಿರ್ಲಿ, ಗ್ರಾಜುಯೇಟ್ಸ್ ಜಾಸ್ತಿ ಇದೀವಿ, ಪಿ ಯು ಸಿ ಪಾಸ್ ಆಗಿರೋರು ಜಾಸ್ತಿ ಇದೀವಿ, ನಮ್ಮಲ್ಲಿ ಡ್ರಾಪ್ ಔಟ್ಸ್ ಇದೆಯಲ್ಲ, ಶಾಲೆ ಬಿಡ್ತಕ್ಕಂಥ ಮಕ್ಕಳ ಸಂಖ್ಯೆನೂ ಕಡಿಮೆ ಇದೆ. ಯಾಕೆಂದ್ರೆ ಇವರು ಜಾಗೃತರಾಗಿದ್ದಾರೆ ಅಷ್ಟೇ. ಇವ್ರು ಜಾಗೃತರಾಗಿದ್ದೆ ತಪ್ಪ.
ಅಲ್ವಾ? ಸೊ ಈ ತರದ್ದಿದೆ. ಇವ್ರಿಗೆ ಮಾದಿಗರಿಗೆ ಪಾಪ ಆ ತರದ ಅವಕಾಶಗಳು ಸಿಕ್ಲಿಲ್ಲ. ಈ ತರ ಅವಕಾಶ ವಂಚಿತರಾಗಿದ್ದೀವಿ ಅನ್ನೋ ಕಾರಣಕ್ಕೇನೆ ಒಳ ಮೀಸಲಾತಿ ಮಾಡಿ ಅಂತ ಹೋರಾಟ ಮಾಡಿದ್ದು. ಹೊಲೆಯರ ಜೊತೆ ನಾವು ಕಾಂಪೀಟ್ ಮಾಡಕ್ಕಾಗಲ್ಲ, ಹಾಗಾಗಿ ನಮಗೆ ಪ್ರತ್ಯೇಕ ಮೀಸಲಾತಿ ಕೊಡಿ ಅಂತ ಹೇಳಿದ್ದಾರೆ. ನಾಗಮೋಹನ್ ದಾಸ್ ವರದಿ, ಸದಾಶಿವ ವರದಿ, ಮಾಧುಸ್ವಾಮಿ ಅವರ ಕ್ಯಾಬಿನೆಟ್ ರಿಪೋರ್ಟ್ ಎಲ್ಲ ಆರ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಕೊಟ್ಬಿಡಿ. ಈ ಐದು ಕೊಟ್ಟಿದ್ದೀರಲ್ಲ, ಇದನ್ನ ಸರಿ ಮಾಡೋದಕ್ಕೆ ಪರಿಷ್ಕರಿಸಿ ಒಪ್ಕೊಳ್ಳಿ ಅಂತ ದಯಮಾಡಿ ಇದನ್ನ, ಇದು ಈ ಪ್ರತಿಭಟನೆ ಸ್ವಾಮೀಜಿ ಹೇಳಿದ್ರು, ಮತ್ತೆ ಪಾಪಣ್ಣನು ಹೇಳಿದ್ರು, ನಾವು ಮಾದಿಗರ ವಿರುದ್ಧ ಹೋರಾಟ ಅಲ್ಲ ಇದು. ಅರ್ಥ ಆಯ್ತಾ? ಮಾದಿಗ ಸಮಾಜದ ಬಂಧುಗಳು ಇದನ್ನ ಅರ್ಥ ಮಾಡ್ಕೊಳ್ಳಿ, ಮಾದಿಗರ ವಿರುದ್ಧ ಹೋರಾಟ ಅಲ್ಲ ಇದು. ಹೊಲೆಯರಿಗೆ ಡಿಸ್ಕ್ರಿಪಿ ಡಿಸ್ಕ್ರಿಮಿನೇಷನ್ ಆಗಿದೆ, ವ್ಯತ್ಯಾಸ ಆಗಿದೆ, ಅದನ್ನು ಸರಿ ಮಾಡಿ ಅಂತ ಕೇಳ್ತಾ ಇದ್ವಿ. ನನಗನ್ಸುತ್ತೆ, ನನ್ನ ನನ್ನ ಕಾನ್ಸಸ್ ಏನ್ ಹೇಳ್ತಾ ಇದೆ ಅಂತಂದ್ರೆ ಮೂರ್ತಿ, ಮೋಸ್ಟ್ ಪ್ರಾಬಬಲಿ ಈ ಇಪ್ಪತ್ತಾರನೇ ತಾರೀಕು ಕ್ಯಾಬಿನೆಟ್, ಹದಿನಾರನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇದನ್ನ ಪರಿಷ್ಕರಿಸಿ ಎಲ್ರಿಗೂ, ಮಾದಿಗರಿಗೂ ಒಪ್ಪಿಗೆ ಆಗೋ ತರ, ಹೊಲೆಯರಿಗೂ ಒಪ್ಪಿಗೆ ಆಗೋ ತರ ಒಂದು ತೀರ್ಮಾನ ಆಗುತ್ತೆ. ಕಾಯೋಣ. ಸುಮ್ನೆ ಅಲ್ಲಲ್ಲೇ ಸುಮ್ನೆ ವಿರೋಧ ಮಾಡೋದ್ ಬೇಡ, ವಿರೋಧ ಮಾಡೋದ್ ಬೇಡ. ಸಮಾಜಗಳು ಒಡೆದೋಗ್ಬಿಡ್ತವೆ. ಎಷ್ಟ್ರ ಮಟ್ಟಿಗೆ ಅಂದ್ರೆ ಹಳ್ಳಹಳ್ಳಿಗೆ ಹೊಂಟೋಗಿದೆ ಈಗ. ಅದಾಗದ್ ಬೇಡ, ನಾವು ಜೊತೆಯಾಗಿರೋಣ. ಅವ್ರ ಪಾಲು ಅವ್ರು ತಗೊಳ್ಳಿ, ನಮ್ ಪಾಲ್ ಏನ್ ಕಡಿಮೆ ಆಗಿದೆ ಅದ್ ನಮ್ ಪಾಲ್ ಕೊಟ್ಬಿಡ್ಲಿ. ನಮ್ಮ ಜಾತಿಗಳನ್ನ ಬೇರೆ ಗುಂಪುಗಳಿಗೆ ಸೇರ್ಸಿದಲ್ಲ, ಅವ್ರನ್ನ ಇಲ್ಲಿಗೆ ಸೇರ್ಸಿದ್ರೆ ನಮ್ ಸಂಖ್ಯೆ ಜಾಸ್ತಿ ಆಗುತ್ತೆ. ಇದಿಷ್ಟನ್ನ ನೀವು ಹಳ್ಳಹಳ್ಳಿನಲ್ಲಿ ಮಾತಾಡಿ ಮುಂದಿನ ದಿನಗಳಲ್ಲಿ ಸರ್ಕಾರ ಏನ್ ತೀರ್ಮಾನ ಮಾಡುತ್ತೋ ಅದನ್ನ ನೋಡ್ಕೊಂಡು ಮುಂದೆ ಹೆಜ್ಜೆ ಇಡೋಣ ಅಂತ ಅನ್ಸುತ್ತೆ. ಏನಂತೀರಿ? ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್. ನಮಸ್ಕಾರ.
ದಯಮಾಡಿ ಇನ್ನೊಂದು ಅರ್ಧ ಗಂಟೆ ಒಳಗೆ ಎಲ್ಲ ಮುಗಿರುತ್ತೆ, ಊಟ ಇದೆ. ದಯಮಾಡಿ ಎಲ್ಲ ಸೌಧಾನದಿಂದ ಮಾತುಗಳನ್ನ.